ಸಾಧಿಸಿದ್ರಿ. ಏನಂತೀರಿ ಸರ್, ತಮ್ಮ ಮೊದಲ ಪ್ರತಿಕ್ರಿಯೆ ಏನು?
ನನ್ನ 30 ವರ್ಷದ ಸೇವೆಯನ್ನು ಪರಿಗಣನೆ ತಗೊಂಡು ಪುನಃ ನಾನು ಬೇಕು ಅಂತಕ್ಕಂಥ ಅಭಿಪ್ರಾಯದಿಂದ ನನಗೆ ಆಶೀರ್ವಾದ ಮಾಡಿದರೆ, ಮುಂದೆ ಮತ್ತು ಅವರ ಸೇವೆಯನ್ನು ಮಾಡುವಂಥ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲ ಮತದಾರರಿಗೆ, ಕೃಷಿ ಪತ್ತಿನ ಸಹಕಾರಿ ಸಂಘದ ಆಡಳಿತ ಮಂಡಳಿಗೆ ನಾನು ಅಭಿನಂದನೆಗಳನ್ನು ಹೇಳ್ತೀನಿ.
ಸರ್, ಲೈಸೆನ್ಸ್ ರಿನ್ಯೂವಲ್ ಆಗಿದೆ.
ಆಯಿತು.
ಈಗ ಮತ್ತೆ ನಿಮ್ಮದೇ ನಮ್ಮವರೇ ಅಧ್ಯಕ್ಷರಾಗ್ತಾರಂತ ಹೇಳಿದ್ರಿ. ನಿಮ್ಮವರೇ ಆಗ್ತಾರಾ, ಏನು ಬೇರೆ ಆಗುತ್ತೆ?
ಇನ್ನೂ ಆ ಪ್ರಕ್ರಿಯೆ ಪ್ರಾರಂಭ ಆಗಿಲ್ಲ. ಆ ಪ್ರಕ್ರಿಯೆ ಪ್ರಾರಂಭ ಆದಂಥ ಸಂದರ್ಭದಲ್ಲಿ ಅದರ ಬಗ್ಗೆ ಚರ್ಚೆ ಮಾಡೋಣ.
ಸರ್, ಆಸಂಗಿ ಅವರಿಗೆ ಈ ಡೆಲಿಗೇಷನ್ ಫಾರ್ಮ್ಗಳನ್ನು ಕೊಡಲಿ ಸರ್ ಕಡೆ ಕ್ಷಣದಲ್ಲಿ ಅಲ್ಲಿ
ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮತದಾನದ ಹಕ್ಕನ್ನು ಕಸ್ಕೊಳ್ತಕ್ಕಂಥದ್ದು ಅದು ಅನ್ಯಾಯ ಮತ್ತು ನ್ಯಾಯಸಮ್ಮತ ಅಲ್ಲ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮತದಾರರನ್ನು ಬಿಡಬೇಕಾಗತ್ತೆ. ಅವ್ರ ತೀರ್ಮಾನ ಏನು ಕೊಡ್ತಾರೆ ಅದಕ್ಕೆ ನಾವು ತಲೆಬಾಗಬೇಕು. ಅಕ್ರಮದಿಂದ ಗೆಲುವು ಗೆಲುವಲ್ಲ.
ಸರ್, ಕೋರ್ಟಿಗೆ ಹೋಗ್ಬೋದು ಸರ್ ಅವರು?
ನೋಡೋಣ, ಆ ಭಾಗದ ಜನರ ಅವರು ಸೋತಿರ್ತಕ್ಕಂಥ ಅಭ್ಯರ್ಥಿ ಬಗ್ಗೆ ನಾನು ಚರ್ಚೆ ಮಾಡಿಲ್ಲ. ಚರ್ಚೆ ಮಾಡಿದ ಮೇಲೆ ಹೇಳ್ತೀನಿ.
ಸರ್, ಈಗ ಮಲ್ಲಣ್ಣ ಯಾದವ್ ಕೂಡ ನಾವು ಸವದಿ ಅವರಿಗೆ ಬೆಂಬಲ ಕೊಡ್ತೀವಿ.
ಮಲ್ಲಣ್ಣ ಯಾದವ್ ಅವರು ಹೇಳಿದ್ರು ಸರ್, ನಿಮಗೆ ಬೆಂಬಲ ಕೊಡ್ತೀವಿ ಅಂತ.
ಬಹಿರಂಗವಾಗಿ ಘೋಷಣೆ ಮಾಡಿದ್ರು ತಮ್ಮ ಗೆಲುವು, ಅವರ ಗೆಲುವಿನ ಬಳಿಕ.
ಮಲ್ಲಣ್ಣ ಯಾದವಾಡ್ ಗೆದ್ದು ಬಂದ ಮೇಲೆ ನನ್ನ ಬಗ್ಗೆ ಒಂದು ಒಳ್ಳೆಯ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಕ್ಕೆ ಅವರಿಗೂ ಕೂಡ ನಾನು ಅಭಿನಂದನೆಗಳನ್ನು ಹೇಳ್ತೇನೆ.
ಹಾಗಾದ್ರೆ 28ವರೆಗೂ ಇನ್ನೂ ಬರ್ಬೋದು ಸರ್ ತಮ್ಮ ಪರವಾಗಿ.
ನೋಡೋಣ, ನ್ಯಾಯಾಲಯದ ತೀರ್ಪು ಬಂದ ಮೇಲೆ ಅದ್ರ ಬಗ್ಗೆ ಆಲೋಚನೆ ಮಾಡೋಣ.
ನಿಮ್ಮ ಚೋಪಡಿ ಲೆಕ್ಕಾಚಾರ ಸರಿ ಐತೆ ಸರ್?
ಇಲ್ಲಿವರೆಗೆ ತಪ್ಪಿಲ್ಲ, ನೋಡೋಣ.
Okay sir, thank you sir.
Okay, thank you.